ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಒಬ್ಬ ವಿಶೇಷ ವ್ಯಕ್ತಿ ಇದ್ದಾರೆ. ಇವರು ಭಾರತೀಯ ಸೇನೆಯಲ್ಲಿ ಏನು ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ಈಗ ಇನ್ನು ತೀರ್ಥಹಳ್ಳಿಯಲ್ಲಿ ತಮ್ಮ ಸ್ವಂತವಾದಂತಹ ಏನು ಅರಿವು ಕ್ಲಿನಿಕ್ ಅನ್ನ ಪ್ರಾರಂಭಿಸಿರುವಂತಹ ಮೇಜರ್ ಡಾಕ್ಟರ್ ಅಭಿಜಿತ್ ವೈವಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು?
ಓ, ನಾವು ಸೂಪರ್. ಅಭಿಜಿತ್ ಅವರೇ, ಪ್ರಮುಖವಾಗಿ ನೀವೀಗ ವೈದ್ಯಾಧಿಕಾರಿಯಾಗಿರುವಂತದ್ದು, ನಿಮ್ಮ ಒಂದು ಬೇರೆ ಬೇರೆ ವಿಚಾರಗಳ ಕುರಿತು ಮಾತಾಡೋದ್ರಿಂದ ಮೊದಲನೇದಾಗಿ ನಿಮ್ಮ ಒಂದು ಬಾಲ್ಯದ ಜೀವನದಿಂದ ಪ್ರಾರಂಭ ಮಾಡೋಣ. ನಿಮ್ಮ ಒಂದು ಬಾಲ್ಯ ಆಗಿರ್ಬೋದು, ನಿಮ್ಮ ಒಂದು ಎಜುಕೇಶನ್ ಅಂತ ಬಂದಾಗ ಹೇಗಿತ್ತು? ಆ ಒಂದು ಸ್ಟಾರ್ಟಿಂಗ್ ಜರ್ನಿ ಯಾವ ರೀತಿಯಾಗಿತ್ತು?
ಹೌದು, ನಾನು ಹುಟ್ಟಿರುವ ಸ್ಥಳ ಶಿವಮೊಗ್ಗ ಜಿಲ್ಲೆಯಲ್ಲಿ ಗುತ್ತಿಹಳ್ಳಿ ಅಂತ ಒಂದು ಗ್ರಾಮ ಇದೆ, ತೀರ್ಥಹಳ್ಳಿ ತಾಲೂಕಿನಲ್ಲೇ ಬರುತ್ತೆ. ನಮ್ಮ ತಂದೆ ರೈತರಾಗಿದ್ದಾರೆ, ವೆಂಕಟೇಶ್ ಅವರು. ನಮ್ಮ ತಾಯಿಯವರು ಮನೆಯಲ್ಲೇ ಕೆಲಸ ಮಾಡ್ತಾರೆ, ಧನಲಕ್ಷ್ಮಿ ಅವರು. ನನ್ನ ತಮ್ಮ ಆದರ್ಶ್ ಅಂತ ಇಂಜಿನಿಯರ್ ಆಗಿದ್ದಾರೆ. ನಾನು ಪ್ರಾರಂಭದಲ್ಲೇ ನಮ್ಮನ್ನು ಬ್ರಹ್ಮಾವರದಲ್ಲಿ ಲಿಟಲ್ ರಾಕ್ ಇಂಡಿಯನ್ ಸ್ಕೂಲ್ ಅಂತ ಹೇಳಿ ಒಂದು ಶಾಲೆ ಇದೆ, ಅಲ್ಲಿಗೆ ಸೇರಿಸಿದ್ರು. LKGಯಿಂದ 10ನೇ ತರಗತಿ ತನಕ ನಾವು ಲಿಟಲ್ ರಾಕ್ ಇಂಡಿಯನ್ ಸ್ಕೂಲ್ ಬ್ರಹ್ಮಾವರಲ್ಲೇ ಓದಿದ್ದೇವೆ. ಅದಾದಮೇಲೆ PUCಯನ್ನು SRS Kunjibettu TMA pi ಅವರ ವಿದ್ಯಾಸಂಸ್ಥೆಯಲ್ಲಿ ಓದಿದ್ದೇವೆ. ಅದಾಗಿದ ನಂತರ ನಾವು ನಮ್ಮ ಬಾಲ್ಯದಲ್ಲಿ ನೆಕ್ಸ್ಟ್ ನಮ್ಮ ಇದು CET ಪರೀಕ್ಷೆಯನ್ನು ತಗೊಂಡು ನಾವು ಮೆಡಿಕಲ್ ಜೀವನಕ್ಕೆ ಕಾಲಿಡ್ತೇವೆ.
ನೀವು ಮೆಡಿಕಲ್ ಮಾಡಿರುವಂತದ್ದು ಯಾವ ಒಂದು ವಿದ್ಯಾಸಂಸ್ಥೆ?
ನಾನು ಮೆಡಿಕಲ್ ಮಾಡಿರುವ college Shri Adichunchanagiri Institute of Medical Science, Nagamangala ತಾಲೂಕಲ್ಲಿ ಬರುತ್ತೆ, ಬೆಳ್ಳೂರು ಕ್ರಾಸ್, ಮಂಡ್ಯ ಜಿಲ್ಲೆಗೆ ಸೇರುವಂಥ ಕಾಲೇಜು. ಅಲ್ಲಿ ನಾನು MBBS ವೃತ್ತಿಯನ್ನು ಮಾಡಿರುತ್ತೇನೆ.
MBBS ಮುಗಿದ ತಕ್ಷಣ ನೀವು ನೇರವಾಗಿ ಭಾರತೀಯ ಸೇನೆಯಲ್ಲಿ ವೈದ್ಯರಾಗಿರುವಂಥದ್ದು ಅಥವಾ ಬೇರೆ ಯಾವ್ದು ವರ್ಕ್ ಮಾಡಿದ್ರ ಪ್ರಾರಂಭಿಕ ಹಂತದಲ್ಲಿ?
ಇಲ್ಲ, ನಾನು ನಮ್ಮ ಆದಿಚುಂಚನಗಿರಿಯಲ್ಲಿ ಮೆಡಿಕಲ್ ಮುಗಿಸಿದ ತಕ್ಷಣ ಅದೇ ಕಾಲೇಜಿನಲ್ಲಿ ನಾನು ಎನಾಟಮಿ ಡಿಪಾರ್ಟ್ಮೆಂಟಲ್ಲಿ ಟ್ಯೂಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅದೇ ಹೊತ್ತಿನಲ್ಲಿ ನಮ್ಮ ಭಾರತೀಯ ಸೇನೆಯಲ್ಲಿ ನನಗೆ ಇಂಟರ್ವ್ಯೂ ಕಾಲ್ ಫಾರ್ ಆಗಿ ಸೆಲೆಕ್ಷನ್ ಆಗುತ್ತೆ. ಸೊ ನಾನು ಹೋಗ್ಬಿಟ್ಟು ಡೆಲ್ಲಿನಲ್ಲಿ ಇಂಟರ್ವ್ಯೂ ಕೊಟ್ಟು ಭಾರತೀಯ ಸೇನೆಯಲ್ಲಿ ವೈದ್ಯಾಧಿಕಾರಿಗಳಾಗಿ ನಾನು ಕೆಲಸವನ್ನು ಸೇರುತ್ತೇನೆ.
ಭಾರತೀಯ ಸೇನೆಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇರಿರುವಂಥದ್ದು ಒಂದು ಹೆಮ್ಮೆಯ ವಿಚಾರವೇ ಸರಿ. ಆ ಒಂದು ಸಂದರ್ಭ ಹೇಗಿತ್ತು? ಭಾರತೀಯ ಸೇನೆಯಲ್ಲಿ ಒಬ್ಬ ವೈದ್ಯಾಧಿಕಾರಿಯಾಗಿ ಆ ಒಂದು ಕುಗ್ರಾಮದಿಂದ ಬಂದಂತ ನೀವು ಒಂದು ಭಾರತೀಯ ಸೇನೆ ಅಂತ ಒಂದು ಬಹುಮುಖ್ಯವಾದ ಜವಾಬ್ದಾರಿಯನ್ನು ನಿರ್ವಹಿಸಿರುವಂಥದ್ದು, ಅಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿರುವಂಥದ್ದು ಹೇಗಿತ್ತು ಆ ಒಂದು ಸಂದರ್ಭ?
ಇದು ಒಂದು ಅದ್ಭುತವಾದ ಕ್ಷಣ ಮತ್ತು ಒಂದು ತುಂಬ ಒಂದು ಅಪರೂಪದ ಒಂದು ಅವಕಾಶ ಅಂತ ಹೇಳ್ಬೇಕು ಅಂತ ಹೇಳ್ತೀನಿ. ಇದರಲ್ಲಿ ಏನಾಗುತ್ತೆ ಅಂದರೆ, ಭಾರತೀಯ ಸೇನೆಗೆ ಹೋಗೋದೇ ಕಡಿಮೆ ಜನ, ಅದರಲ್ಲೂ ನಮ್ಮ ದಕ್ಷಿಣ ಭಾಗದಲ್ಲಂತೂ ತುಂಬ ಕಡಿಮೆ ಜನ. ಅದರಲ್ಲೂ ಡಾಕ್ಟ್ರಾಗಿ ಅಲ್ಲಿ ಹೋಗಬೇಕು ಅಂತ ಹೇಳಿದರೆ ಅದು ಒಂದು ತುಂಬ ಹೆಮ್ಮೆಯ ವಿಚಾರ. ಎರಡನೇದಾಗಿ ನಾನು ಯಾವಾಗಲೂ ಹೇಳ್ತೀನಿ, ಒಂದು ನನ್ನ ಹೆಸರ ಮೊದಲು ಎರಡು ಪ್ರಿಫಿಕ್ಸ್ ಇದೆ, ಒಂದು ಡಾಕ್ಟರ್ ಅಂತ ಹೇಳಿಬಿಟ್ಟು, ಒಂದು ಮೇಜರ್ ಅಂತ ಹೇಳಿಬಿಟ್ಟು. ಇವು ಎರಡು ಕೂಡ ಯಾವ ನಮ್ಮ ಒಂದು ಕಾಸ್ಟ್ ಅಥವಾ ಕ್ರೀಡ್ ಅಥವಾ ಜಾತಿ ಅಥವಾ ಯಾವುದು ಕೇಳೋದಿಲ್ಲ. This is a beautiful thing to achieve for any individual. ಅದು ಸಾಕಷ್ಟು ಜನ ಪ್ರಯತ್ನ ಮಾಡಬೇಕು ಅಂತ ಒಂದು ನನ್ನ ಅನಿಸಿಕೆ.
ನಿಮ್ಮ ಒಂದು ಈ ಒಂದು ಏನು ಭಾರತೀಯ ಸೇನೆಯಲ್ಲಿ ವೈದ್ಯಾಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಆ ಪ್ರಮುಖವಾಗಿ ನೆನಪಿರುವಂತ ಯಾವ್ದಾರ ಒಂದು ಘಟನೆ ಆಗಿರ್ಬೋದು, ಯಾವ್ದಾರ ಒಂದು ವಿಚಾರ, ಅದು ನನ್ನ ಲೈಫ್ ಲಾಂಗ್ ಇದನ್ನ ಮರೆಯಲ್ಲ ಅಂತ ವಿಚಾರ ಯಾವ್ದಾದ್ರು ಇದೆಯಾ?
ಹೌದು, ನನಗೆ ಸಾಕಷ್ಟು ಘಟನೆಗಳಿದ್ದಾವೆ. ನಾನು ಮೊದಲು ಸೇರಿದಾಗ ನನ್ನ ಕಮಿಷನಿಂಗು ಮಿಲಿಟರಿ ಹಾಸ್ಪಿಟಲ್ ಬೆಳಗಾಂನಲ್ಲಿ ಆಗುತ್ತೆ. ಅಲ್ಲಿ ನಾವು ಒಟ್ಟು 25 ಜನ ಸೇರ್ತೀವಿ. ಅದರಲ್ಲಿ ನನ್ನ MBBS classmates ಅವರೇ ಒಂದು 5 ಜನ ಸೇರ್ತಾರೆ. ಅದರಲ್ಲಿ 2 ಲೇಡಿ ಆಫೀಸರ್ಸ್ ಇರ್ತಾರೆ, ಮತ್ತು 3 ನಮ್ಮ ಜೆಂಟಲ್ಮೆನ್ ಆಫೀಸರ್ಸ್ ಇರ್ತಾರೆ. ಅದಾಗಿದ ನಂತರ ನಮ್ಮ ಟ್ರೈನಿಂಗ್ ಲಕ್ನೋಗೆ ನಾವು ಶಿಫ್ಟ್ ಆಗ್ತೀವಿ. ಲಕ್ನೋನಲ್ಲಿ ನಮ್ಮ ಮೆಡಿಕಲ್ ಆಫೀಸರ್ಸ್ ಟ್ರೈನಿಂಗ್ ಸೆಂಟರ್ ಇದೆ, ಕಾಲೇಜ್ ಇದೆ. ಇಡೀ ಇಂಡಿಯಾದು ಯಾರೇ ಡಾಕ್ಟರ್ಸ್ ಟ್ರೈನಿಂಗ್ ಆಗ್ತಾರೆ ಅಂದರೆ ಅಲ್ಲೇ ಬಂದು ಟ್ರೈನ್ ಆಗ್ತಾರೆ, ಇನ್ಕ್ಲೂಡಿಂಗ್ ನರ್ಸಿಂಗ್ ಅವರು ಕೂಡ ಅಲ್ಲಿ. ಸೊ ಅಲ್ಲಿ ಮುಗಿಸ್ಕೊಂಡು ನಾನು ಭಾರತದ ಸ್ಪೆಷಲ್ ಫೋರ್ಸ್ ಒಂದು 60 ಪ್ಯಾರಾ ಫೀಲ್ಡ್ ಹಾಸ್ಪಿಟಲ್ಗೆ ಸೆಲೆಕ್ಟ್ ಆಗ್ತೀನಿ. ಮರೂನ್ ಬೇರೆ ಅಂತ ಅಲ್ಲಿ ಹಾಕ್ತಾರೆ. It is a very elite force. ಅಲ್ಲಿ ನಾವು ಮೆಡಿಕಲ್ ಡಿಪಾರ್ಟ್ಮೆಂಟಿಗೆ ನಾವು ಅಲ್ಲಿ ಟ್ರೈನಿಂಗ್ ಹೋಗ್ತೀವಿ. ಸೊ ಅಲ್ಲೂ ಸಾಕಷ್ಟು ಒಂದು 6ರಿಂದ 7 ತಿಂಗಳು ಟ್ರೈನಿಂಗ್ ಆಗಿಬಿಟ್ಟು ಅಲ್ಲಿಂದ ನನಗೆ ಒಂದು ಹೊಸ ಯೂನಿಟನ್ನು ಶುರು ಮಾಡ್ತಾರೆ, 16 ಅಸ್ಸಾಂ ರೆಜಿಮೆಂಟ್ ಅಂತ. ಅದು ಭಾರತ ಸೇನೆಯಲ್ಲಿ 16th battalion, new battalion. ಅದಕ್ಕೆ ನನ್ನನ್ನು ಫಸ್ಟ್ ಡಾಕ್ಟರ್ ಆಗಿ ನೇಮಕ ಮಾಡ್ತಾರೆ. ಸೊ ಅದು ಒಂದು ತುಂಬ ಐತಿಹಾಸಿಕ ಕ್ಷಣ ಮತ್ತು ನೆನಪಿನ ಕ್ಷಣ ಅದು. ಅದು ಆಗಿದ ತಕ್ಷಣ ಅಲ್ಲಿ 3 ವರ್ಷ ನಾವು ಮಾಮೂನ್ ಕ್ಯಾಂಟೋನ್ಮೆಂಟ್ ಪಠಾನ್ಕೋಟಲ್ಲಿ ಯೂನಿಟ್ ಅನ್ನು ಶುರು ಮಾಡ್ತೇವೆ. ಅಲ್ಲಿ ಜಮ್ಮು ಮತ್ತೆ ಮನಾಲಿ, ಅಟಲ್ ಟನಲ್ ಅಲ್ಲಿ ಕೂಡ ನಾನು ಮೆಡಿಕಲ್ ಆಫೀಸರ್ ಆಗಿ ಈ ಯೂನಿಟ್ ಇಂದ ಹೋಗ್ತಾ ಇರ್ತಿದ್ದೆ ಕವರ್ ಕೊಡ್ಲಿಕ್ಕೆ, ಮೆಡಿಕಲ್ ಕವರ್ ಕೊಡ್ಲಿಕ್ಕೆ. ಮತ್ತೆ ಸುತ್ತಮುತ್ತ ಪಂಜಾಬ್ನಲ್ಲಿ ಹೋಶಿಯಾರ್ಪುರ್ ಮತ್ತೆ ನಮ್ಮ ರಾಜಸ್ಥಾನಲ್ಲಿ Mahajan field firing, one of the biggest field firing range Pokhran ಆದಮೇಲೆ ಅಲ್ಲಿ ಕೂಡ ಹೋಗ್ತಾ ಇರ್ತಿದ್ವಿ ಮೆಡಿಕಲ್ ಸರ್ವಿಸಸ್ ಕೊಡ್ಲಿಕ್ಕೆ ನಮ್ಮ ಸೋಲ್ಜರ್ಸ್ಗೆ. ಅದಾಗಿದ ತಕ್ಷಣ ನನಗೆ ನಾರ್ತ್ ಈಸ್ಟ್ನಲ್ಲಿ ಡಿಂಜಾನ್ ಅಂತ ಹೇಳಿಬಿಟ್ಟು ಪೋಸ್ಟಿಂಗ್ ಕೊಟ್ಟರು. ಅದು 1962 ವಾರಲ್ಲಿ ಸಾಕಷ್ಟು ಪ್ರಮುಖ ಸ್ಥಳ ಅದು. ಟುವರ್ಡ್ಸ್ ತಿನ್ಸುಕಿಯಾ ಅಂತ last railway station of India ಇದೆ. ಅಲ್ಲಿಂದ ಮುಂದೆ ನಾವು ಅರುಣಾಚಲ್ ಕಡೆ ಹೋಗ್ತೀವಿ ಅದೇ ಥ್ರೂ ಸೆಕ್ಟರ್ನಲ್ಲಿ. ಅರುಣಾಚಲ್ ಹೋದಾಗ ನಮಗೆ ಅಲ್ಲಿ ಲಾಸ್ಟ್ ರೋಡ್ ಆಫ್ ಇಂಡಿಯಾ ಸಿಗುತ್ತೆ, ಅನಿನಿ ಆ್ಯಂಡ್ ಅಂದ್ರಾಲ ಅಂತ. ಅಲ್ಲಿ ಕೂಡ ಪೋಸ್ಟಿಂಗ್ ಇತ್ತು, ತುಂಬ ಚೆನ್ನಾಗಿತ್ತು ಅಲ್ಲಿ. ಅಲ್ಲಿ ಕೂಡ ನಾವು ಮೆಡಿಕಲ್ ಸರ್ವಿಸಸ್ ಕೊಟ್ಟಿದ್ದೀವಿ, ಸಿವಿಲಿಯನ್ ಪಾಪ್ಯುಲೇಷನ್ಗೆ ಮೆಡಿಕಲ್ ಸರ್ವಿಸಸ್ ಕೊಟ್ಟಿದ್ದೀವಿ, ಡೆಲಿವರೀಸ್ ಕಂಡಕ್ಟ್ ಮಾಡಿದ್ದೀವಿ ಅಲ್ಲಿ ಟ್ರಕ್ಕಲ್ಲಿ. ಸೊ ಲಾಟ್ ಆಫ್ ಥಿಂಗ್ಸ್ ಅಲ್ಲಿ ಸಾಕಷ್ಟು ಅನುಭವಗಳಿದೆ. ಅಲ್ಲಿಂದ ಮತ್ತೆ ನನಗೆ ಗೌರ್ಮೆಂಟಿಂದ ಒಂದು ಹೊಸ ಯೂನಿಟ್ ಸ್ಥಾಪನೆ ಮಾಡಬೇಕು ಅಂತ ಹೇಳಿಬಿಟ್ಟು ಮೇಘಾಲಯ ಶಿಲಾಂಗ್ನಲ್ಲಿ ನನಗೆ ಕರೀತಾರೆ. ಸೊ ಶಿಲಾಂಗ್ನಲ್ಲಿ ಸೆಕೆಂಡ್ ಅರುಣಾಚಲ್ ಸ್ಕೌಟ್ಸ್, ಅಸ್ಸಾಂ ರೆಜಿಮೆಂಟೇ ಇನ್ನೊಂದು ಭಾಗ ಅರುಣಾಚಲ್ ಸ್ಕೌಟ್ಸ್ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ನನ್ನನ್ನು ಮೊದಲ ಡಾಕ್ಟರ್ ಆಗಿ ನೇಮಕ ಮಾಡ್ತಾರೆ. ಸೊ 2 ಯೂನಿಟಿಗೆ ನಾನು ಫಸ್ಟ್ ಡಾಕ್ಟರ್ ಆಗಿದ್ದೀನಿ, regimental medical officer.
Okay okay
It's a history and a very unique achievement ಅದು. I am very happy.
ಅಂದ್ರೆ ನೀವು ಎಷ್ಟು ವರ್ಷಗಳ ಕಾಲ ಏನು ಭಾರತೀಯ ಸೇನೆಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ರು ಒಟ್ಟು?
ನಾನು ಭಾರತೀಯ ಸೇನೆಯಲ್ಲಿ 5 ವರ್ಷ ಸೇವೆ ಸಲ್ಲಿಸಿದ್ದು.
ಅದಾದಮೇಲೆ ನನ್ನ ತಂದೆ ತಾಯಿ ಊರಿಗೆ ಬರಬೇಕಂತ ಹೇಳಿದ್ದಕ್ಕೆ ನಾನು ರಿಸೈನ್ ಮಾಡಿದೆ.
ಅಂದ್ರೆ ನೀವು ಮೇನ್ ಆಗಿ ಭಾರತೀಯ ಸೇನೆಯಿಂದ ಅಲ್ಲಿನ ವೈದ್ಯಾಧಿಕಾರಿ ಹುದ್ದೆಯನ್ನ ಬಿಟ್ಟು ಬರಲು ಕಾರಣ ಏನಾಗಾದ್ರೆ?
ನಮ್ಮ ತಂದೆ ತಾಯಿಯವರು ಸ್ವಲ್ಪ ಊರಿನಲ್ಲಿ ಅವರಿಗೆ ಇಲ್ಲಿ ಕರ್ನಾಟಕದಲ್ಲಿ ಇದ್ದು ಸ್ವಲ್ಪ ಹತ್ತಿರದಲ್ಲಿದ್ದು ಇಲ್ಲೇ MD ಮಾಡ್ಬೇಕಂತ ಅವರಿಗೊಂದು ಇಷ್ಟ ಇತ್ತು. ಮತ್ತೆ ಅವರ ಜೊತೆ ಹತ್ರದಲ್ಲಿದ್ರೆ ಹೋಗಿ ಬರೋದಕ್ಕೆ ಆಗುತ್ತೆ ಅಂತ ಅವರಿಗೆ ಒಂದು ಅಭಿಪ್ರಾಯ ಇತ್ತು.
ನೀವು MD ಮಾಡಿರುವಂತ ಇಲ್ಲಿಗ?
ನಾನು ಎಕ್ಸ್ ಸರ್ವಿಸ್ ಮ್ಯಾನ್ ಕೋಟಾನಲ್ಲಿ ಆಲ್ ಇಂಡಿಯಾ ಎಕ್ಸಾಮ್ಸ್ ಬರೆದ್ಬಿಟ್ಟು ನನಗೆ ಕಮಾಂಡ್ ಹಾಸ್ಪಿಟಲ್ ಲಕ್ನೋನಲ್ಲಿ ನನಗೆ MD paediatric seat ಸಿಕ್ಕಿದ್ದು. Lucknow command hospital King George Medical University ಅಂತ ಲಕ್ನೋನಲ್ಲಿದೆ, ಅದರ ಅಡಿ ಬರುತ್ತೆ ಯೂನಿವರ್ಸಿಟಿ. ಸೊ ನಾವು ಆ ಯೂನಿವರ್ಸಿಟಿಗೆ 101st batch ನಾವು.
S.
So we were the 101st batch. That is also one unique moment which has attachment with history. ಮತ್ತು ನಾನು ಓದಿದ್ದ ಹಾಸ್ಪಿಟಲ್ 1857 ಕಟ್ಟಿರುವಂಥ ಹಾಸ್ಪಿಟಲ್. ಸೊ ಅದು ಇಂಡಿಯಾದು first super speciality hospital during the British time.
Abhijit ಅವರೇ, ಈಗ ಪ್ರಮುಖವಾಗಿ ನೀವು ಭಾರತೀಯ ಸೇನೆಯಲ್ಲಿ ವೈದ್ಯಾಧಿಕಾರಿ ಹುದ್ದೆಯನ್ನು ಬಿಟ್ಟು ನಂತರ ಮರಳಿ ನೀವು ಊರಿಗೆ ಬರ್ತೀರಾ, ನಂತರ ನೀವೇನು BGS medical ಕಾಲೇಜ್ನಲ್ಲಿ ಅಲ್ಲಿ ನೀವು ಜಾಯ್ನ್ ಆಗ್ತೀರಾ, ಅದಾದ ನಂತರ ಏನು BBMP ಅಲ್ಲಿ ಕೂಡ ವೈದ್ಯರಾಗಿ ಸೇವೆಯನ್ನು ಸಲ್ಲಿಸ್ತೀರಾ. ಹೇಗಿತ್ತು BBMP ಹಾಗೂ BGS ನಲ್ಲಿ ಪುನಃ ವೈದ್ಯರಾಗಿ ಸೇವೆ ಸಲ್ಲಿಸಿರುವಂತಹ ಆ ಒಂದು ಜರ್ನಿಯನ್ನು ಮೆಲ್ಕು ಹಾಕೋತಾರೆ, ಹೇಗನ್ಸುತ್ತೆ?
ಅಭಿಷೇಕ್ ಅವರೇ, ನಾನು ಮಿಲಿಟರಿಯಲ್ಲಿ MD paediatrics ಮುಗಿಸ್ಕೊಂಡು ಬಂದಿದ್ದ ದಿನವೇ ನನ್ನನ್ನು ನಮ್ಮ BGS medical ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಇರುವ ಡಾಕ್ಟರ್ ಮೋಹನ್ ಅವರು ಕೂಡ ನನಗೆ ಮುಂಚೆ ಆದಿಚುಂಚನಗಿರಿ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಹಾಗೂ ಪ್ರೊಫೆಸರ್ ಆಫ್ ಮೆಡಿಸಿನ್ HOD ಆಗಿದ್ದರು.
ಓಕೆ.
ಮತ್ತು ನಮ್ಮ ಶ್ರೀ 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 ಶೇಖರ್ ಸ್ವಾಮೀಜಿಗಳು ಅಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ. ಸೊ ಅವರಿಬ್ಬರು ಕೂಡ ನನಗೆ BGS medical ಕಾಲೇಜಲ್ಲಿ ನನಗೆ ಪೀಡಿಯಾಟ್ರಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಸೀನಿಯರ್ ರೆಸಿಡೆಂಟ್ ಪೋಸ್ಟ್ ಹಾಗೂ ನನಗೆ resident medical officer of the hospital ಪದವಿಯನ್ನು ಕೊಡ್ತಾರೆ ಅಲ್ಲಿ. ಸೊ ನಾನು ಅಲ್ಲಿ ಸಾಕಷ್ಟು 4 ವರ್ಷ ಇದ್ದೆ. ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೂಡ ಪ್ರಮೋಷನ್ ಆಗಿದ್ದೆ. ನೆಕ್ಸ್ಟ್ ಸ್ವಾಮೀಜಿಯವರು ನನಗೆ ಡೆಪ್ಟಿ ಮೆಡಿಕಲ್ ಸೂಪ್ರೆಂಟ್ ಇದಕ್ಕೆ ಇದು ಮಾಡಿದರು. ಆವಾಗ ನನಗೆ ಕರ್ನಾಟಕ ಗೌರ್ಮೆಂಟ್ ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕಾರ್ಪೊರೇಷನಲ್ಲಿ ಎಕ್ಸ್ ಸರ್ವಿಸ್ಮನ್ ಕೋಟಾನಲ್ಲಿ ನನಗೆ ವೈದ್ಯಾಧಿಕಾರಿಗಳ ಹುದ್ದೆಯನ್ನು ಕೊಡ್ತಾರೆ. ಹಾಗೆ ಅಲ್ಲಿ ನಾವು ಸಾಕಷ್ಟು ಕೆಲಸವನ್ನೆಲ್ಲ ಮಾಡಿ BBMPಲಿ ಕೂಡ ಸಾಕಷ್ಟು ಏನು NABH ಥರ NQS ಅನ್ನೋ ಒಂದು ಕ್ವಾಲಿಟಿ ಮ್ಯಾನೇಜ್ಮೆಂಟನ್ನು ಗೌರ್ಮೆಂಟಲ್ಲಿ ಸಾಕಷ್ಟು ನಾನು ಟ್ರೈನರ್ ಆಗಿ, SSR ಆಗಿ, ಸ್ಟೇಟ್ SSR ಆಗಿ ಕೆಲಸ ಮಾಡಿರೋದ್ರಿಂದ, ಪ್ಲಸ್ ನಮ್ಮ BBMP ಹಾಸ್ಪಿಟಲನ್ನು ನ್ಯಾಷನಲ್ ಲೆವೆಲ್ ಒಂದು ಮಟ್ಟಕ್ಕೆ ತಗೊಂಡು ಹೋಗಿರೋದ್ರಿಂದ ನಮ್ಮ ಅಲ್ಲಿ ಏನು ಮುಖ್ಯ ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಬಾಲಸುಂದರ್ ಅವರು ಮತ್ತು ನಮ್ಮ ಸ್ಪೆಷಲ್ ಕಮಿಷನರ್ ಹೆಲ್ತ್ ಆಗಿದ್ರು ಅವಾಗ ಶ್ರೀ ತ್ರಿಲೋಕ್ ಚಂದ್ರ ಸಾಹೇಬ್ರವರು IAS officer, ಅವರಿಬ್ಬರು ನನ್ನನ್ನು ಹೆಡ್ ಆಫೀಸಿಗೆ ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ ಆಫೀಸರ್ ಆಗಿ chief health officer public health ಅವರಿಗೆ ನೇಮಕ ಮಾಡ್ತಾರೆ. ಸೊ ಈ ಲಾಸ್ಟ್ ಸಾಮಾನ್ಯ ಒಂದು 2 ವರ್ಷದಿಂದ 2.5 ವರ್ಷದಿಂದ ನಾನು ಹೆಡ್ ಕ್ವಾರ್ಟರ್ ಅಸಿಸ್ಟೆಂಟ್ ಆಫೀಸರ್ ಆಗಿ ಕೆಲಸ ಮಾಡಿದೆ. ಈಗ ಲಾಸ್ಟ್ನಲ್ಲಿ ಡಾಕ್ಟರ್ ಸಿರಾಜುದ್ದೀನ್ ಸೈಯದ್ ಮದ್ನಿ ಅವರು Chief Health Officer Public Health ಹಾಗೂ ನಮ್ಮ Special Commissioner Health Shri Vikas Kishore Suralkar IAS ಅವರ ಅಡಿಯಲ್ಲಿ ಸಾಕಷ್ಟು ಅನುಭವವನ್ನು ಪಡೆದುಕೊಂಡು ಅರಿವು ಕ್ಲಿನಿಕನ್ನು ಸ್ಥಾಪಿಸಲು ಬಂದಿದ್ದೇನೆ.
ಅಭಿಜಿತ್ ಅವರೇ, ಪ್ರಮುಖವಾಗಿ ಈಗ ನೀವೇನು ಭಾರತೀಯ ಸೇನೆಯಲ್ಲಿ ಏನು ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿ, BGS ನಲ್ಲಿ ಮತಃ ವೈದ್ಯ ಏನು ಅಲ್ಲೂ ಕೂಡ ವೈದ್ಯರಾಗಿ ಸೇವೆ ಸಲ್ಲಿಸಿ, BBMP ವೈದ್ಯರಾಗಿ ಸೇವೆ ಸಲ್ಲಿಸಿ, ನಂತರ ಈಗ ನಿಮ್ಮದೇ ಆದ ಸ್ವಂತವಾದ ಕ್ಲಿನಿಕ್ ಅನ್ನ ಪ್ರಾರಂಭ ಮಾಡ್ತಾ ಇರುವಂತದ್ದು ಅರಿವು ಕ್ಲಿನಿಕ್ ನ ಈಗ ಪ್ರಾರಂಭ ಮಾಡ್ತಾ ಇದ್ದೀರಾ. ಈ ಅರಿವು ಕ್ಲಿನಿಕ್ ಪ್ರಾರಂಭ ಮಾಡಬೇಕೆನ್ನುವ ಕಲ್ಪನೆ ಬಂದಿದೆ ಯಾವಾಗ?
ನಾನು ಇಷ್ಟು ವರ್ಷದಿಂದ ನಾನು BGS ಮತ್ತು BBMPನಲ್ಲಿ ಕೆಲಸ ಮಾಡ್ತಾ ಇರುವಾಗ ನನ್ನ ತಂದೆ ತಾಯಿಗೆ ವಯಸ್ಸಾಗ್ತಾ ಬಂತು. ಅವರ ಮನೆ, ನಮ್ಮ ಮನೆ ಇಲ್ಲಿ ಹಳ್ಳಿ ಗುತ್ತಿಹಳ್ಳಿನಲ್ಲಿ ಬರುತ್ತೆ, ತೂದೂರು, ತೀರ್ಥಹಳ್ಳಿ ತಾಲೂಕಿನಲ್ಲಿ. ಸೊ ಅವರಿಗೆ ನಮ್ಮ ಬೆಂಗಳೂರು ಪಟ್ಟಣಕ್ಕೆ ಬರೋದಕ್ಕೆ ಅವರಿಗೆ ಅಷ್ಟೊಂದು ಆಸಕ್ತಿ ಇಲ್ಲ. ಹಾಗೂ ಈ ಥರ ಒಳ್ಳೆ ಪರಿಸರ ಇದೆ, ನಾವು ತೋಟನೂ ಮಾಡಿದ್ದೀವಿ, ಇಲ್ಲಿಂದನೇ ಮನೆಯಿಂದನೇ ಓಡಾಡಿಕೊಂಡು ಅವರಿಗೂ ಒಂದು ಏನಂತಾರೆ, ಒಂದು ಸಾಕಷ್ಟು ಬಲವಾಗುತ್ತೆ, ಆಸರೆನೂ ಇದೆ, ಪ್ಲಸ್ ಅವರಿಗೂ ಒಂದು ಬಲ ಆಗುತ್ತೆ, ಪ್ಲಸ್ ಇಲ್ಲಿ ಜನಗಳಿಗೆ ಒಂದು ನಮ್ಮ ತಾಲೂಕಿನಲ್ಲೂ ಒಂದು ಸೇವೆ ಮಾಡುವಂತ ಅವರಿಗೆ ಒಂದು ಈ ಆಸೆ ಇತ್ತು.
ಆಸರೆ.
ಸೊ
ಅಂದ್ರೆ ತಂದೆ ತಾಯಿಗೋಸ್ಕರ ಈಗ ನೀವೀಗ ಬೆಂಗಳೂರನ್ನ ಬಿಟ್ಟು ಈಗ ಊರಿಗೆ ಬಂದಿರುವಂತದ್ದು.
ಹೌದು, ನಾನು ಎಲ್ಲ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇದು ನನ್ನ ಪರ್ಮನೆಂಟ್ ಗೌರ್ಮೆಂಟ್ ಜಾಬ್. ಇನ್ನೂ 20 ವರ್ಷ ಸರ್ವಿಸ್ ಇತ್ತು, ಬಿಟ್ಟು ಬಿಟ್ಟು ಬಂದಿದ್ದೇನೆ just for my parents and for the people.
ಈಗ 20 ವರ್ಷಗಳ ಕಾಲ ಇನ್ನೂ ಕೂಡ ನಿಮ್ಗೆ ಪರ್ಮನೆಂಟ್ ಗೌರ್ಮೆಂಟ್ ಜಾಬ್ ಈಗ ಬಿಟ್ಟು ಬಂದಿರುವಂತದ್ದು ಬೇಜಾರಾಗ್ತಿಲ್ವಾ ಅಂತ ಒಂದು ಒಳ್ಳೆ ಹುದ್ದೆಯನ್ನು ಬಿಟ್ಟು ಬಂದಿರುವಂತದ್ದು?
ಇಲ್ಲ, ನಾವು ಮಿಲಿಟರಿ ಆಫೀಸರ್ಸ್, ನಮ್ಮದು ಟ್ರೈನಿಂಗ್ ಹೇಗಿದೆ ಅಂದರೆ we only train for the toughest days, we don't train for normal days. So ಆ ಟ್ರೈನಿಂಗ್ ನಮ್ಮಲ್ಲಿ ಎಲ್ಲರಲ್ಲೂ ಮಾಡ್ತಾರೆ, ನಾನೊಬ್ಬನೇ ಅಂತಲ್ಲ, ಯಾರೇ ಯೂನಿಫಾರ್ಮ್ ಹಾಕಿದ್ರು ಅವ್ರನ್ನ ಆ ರೀತಿ ಪ್ರಿಪೇರ್ ಮಾಡ್ತಾರೆ. ಸೊ ಆ ಪ್ರಿಪ್ರೇಷನ್ ಇರೋದ್ರಿಂದ, ಪ್ಲಸ್ ನಮ್ಮೆಲ್ಲ ಇದು ನಮ್ಮದೇ ಊರಾಗಿರೋದ್ರಿಂದ ನನಗೇನು ಇದೇನು ಕಷ್ಟ ಅಂತ ಏನು ಅನಿಸ್ತಾ ಇಲ್ಲ.
ಓಕೆ, ಈಗ ಪ್ರಮುಖವಾಗಿ ಅರಿವು ಕ್ಲಿನಿಕ್ ಈಗ ಪ್ರಾರಂಭ ಮಾಡ್ತಿರುವಂತದ್ದು ಇನ್ನೇನು 17ನೇ ತಾರೀಕು ಅದ್ದೂರಿಯಾಗಿ ಈ ಒಂದು ಅರಿವು ಕ್ಲಿನಿಕ್ ಈಗ ಲೋಕಾರ್ಪಣೆಗೊಳ್ತಾ ಇದೆ. ಪ್ರಮುಖವಾಗಿ ಈಗ ಅರಿವು ಕ್ಲಿನಿಕ್ ನಲ್ಲಿ ಯಾವೆಲ್ಲ ಮೆಡಿಸಿನ್ ಅಂದ್ರೆ ಯಾವೆಲ್ಲ ಒಂದು ತಪಾಸಣೆಗಳಾಗಿರ್ಬೋದು, ಪ್ರಮುಖವಾಗಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಅರಿವು ಕ್ಲಿನಿಕ್ ನ ಪ್ರಾರಂಭ ಮಾಡಿದ್ದೀರಾ?
ಹೌದು, ಇವಾಗ ನಾನು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಮಾಡರ್ನೈಸೇಷನ್ ಆಗಿ, ಸಾಕಷ್ಟು ಕಾರ್ಡ್ ಅಂಶಗಳು ಕಡಿಮೆ ಆಗಿ, ವೆಹಿಕಲ್ಗಳು ಜಾಸ್ತಿ ಆಗಿ, ಪೊಲ್ಯೂಷನ್ ಅಂಶಗಳು ಜಾಸ್ತಿ ಆದ್ಮೇಲಿಂದ ಈ ಎಲರ್ಜಿ ಹಾಗೂ ಆಸ್ತಮಾ ಕಾಯಿಲೆಗಳು ಮತ್ತು ನಿದ್ರೆ ಸಮಸ್ಯೆಗಳು, ಈ ನಿದ್ರೆ ಸಮಸ್ಯೆ ಬಗ್ಗೆ ಸಾಕಷ್ಟು ನಮ್ಮಲ್ಲಿ ಈಗ ನಾನು ಓದುವಾಗನೂ ಕೂಡ ನಿದ್ರೆ ಸಮಸ್ಯೆಗಳ ಬಗ್ಗೆ ಅಷ್ಟೊಂದು ಮಾಹಿತಿ ಇರಲಿಲ್ಲ. ಬಟ್ ಇವಾಗ ಸಾಕಷ್ಟು ಸಂಶೋಧನೆಗಳೆಲ್ಲ ಆಗಿ ಕಂಡು ಬಂದಿದೆ, ನಿದ್ರೆ ಸಮಸ್ಯೆಗಳಿಂದ ಸಾಕಷ್ಟು ಬೇರೆ ಕಾಯಿಲೆಗಳಿಗೂ ತೊಂದರೆ ಇದೆ. ಕಾರ್ಡಿಯೋಮೆಟಬಾಲಿಕ್ ಸಿಂಡ್ರೋಮ್ಸ್ ಅಂತೀವಿ, ನ್ಯೂರಲ್ ಡೆವಲಪ್ಮೆಂಟ್ ಸಿಂಡ್ರೋಮ್ಸ್ ಅಂತೀವಿ, ಅಥವಾ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟಿಗೆ ಎಫೆಕ್ಟ್ ಇರೋದು ಹೇಳ್ತೀವಿ. ಸೊ ಸಾಕಷ್ಟು ಏನಂತಾರೆ, ನಿದ್ರೆಗೂ ಹಾಗೂ ಇವೆಲ್ಲ ಸಮಸ್ಯೆಗಳಿಗೆ ಸಾಕಷ್ಟು ಜೋಡಣೆ ಇದೆ. ಸೊ ಅದಕ್ಕೆ ನಾನು ನನ್ನ ಸ್ಲೀಪ್ ಮೆಡಿಸಿನ್ ಟ್ರೈನಿಂಗನ್ನು ಶಿಶುಕ ಹಾಸ್ಪಿಟಲ್ ಬ್ಯಾಂಗ್ಳೂರ್ ಹಾಗೂ ಕೊಲರಾಡೋ ಯೂನಿವರ್ಸಿಟಿ USA ಮತ್ತು ನನ್ನ diploma in paediatric allergy and asthma ನಮ್ಮ ಗಂಗಾರಾಮ್ ಹಾಸ್ಪಿಟಲ್ ಡೆಲ್ಲಿ ಮತ್ತು ಕೊಲರಾಡೋ ಯೂನಿವರ್ಸಿಟಿ USAನಲ್ಲಿ ಮಾಡಿ ಸಾಕಷ್ಟು ಆ ವಿಷಯದ ಬಗ್ಗೆ ಟ್ರೈನಿಂಗ್ ಹಾಗೂ ಅರಿವು ಬಂತು. ಇನ್ನೂ ಸಾಕಷ್ಟು ಕಲಿಯೋದು ಮತ್ತು ನಮ್ಮ ರಿಸರ್ಚ್ ಟೀಮ್ ಜೊತೆ ಮಾಡೋದಿದೆ. ಬಟ್ ಅದನ್ನು ನಮ್ಮ ಜನಗಳಿಗೆ ಬೆಂಗಳೂರಿಗೆ ಹೋಗಿ ಅಥವಾ ಮಣಿಪಾಲಿಗೆ ಹೋಗಿ ತಗೊಳ್ಬೇಕಂತ ಏನಿಲ್ಲ. ಸೊ ನಾವು ಇಲ್ಲಿ ಅದನ್ನು ಅವರಿಗೆ ಕೊಟ್ಬಿಟ್ಟು ಈ ಒಂದು ಸೇವೆಯನ್ನು ಆದಷ್ಟು ಅವರ ಜೀವನ ಶೈಲಿಯಲ್ಲಿ ಮತ್ತು ಅವರ ಆರೋಗ್ಯದಲ್ಲಿ ನಾವು ಸಾಕಷ್ಟು ಸಾಥ್ ಕೊಡೋಣ ಅಂತ ಹೇಳಿ ಈ ಒಂದು ನಿರ್ಧಾರವನ್ನು ತಗೊಂಡಿದ್ದೇವೆ.
ಹೇಳ್ತಾರೆ. ಈಗ ಅರಿವು ಕ್ಲಿನಿಕ್ ಏನು 17ನೇ ತಾರೀಕೀಗ ಶುಭಾರಂಭಗೊಳ್ತಿರುವಂಥದ್ದು ತೀರ್ಥಹಳ್ಳಿಯ ಒಂದು ಮಧ್ಯಭಾಗದಲ್ಲಿ ಈ ಒಂದು ಅರಿವು ಕ್ಲಿನಿಕ್ ಪ್ರಾರಂಭವಾಗ್ತದೆ. ಈ ಅರಿವು ಕ್ಲಿನಿಕ್ನ ಕುರಿತಾಗಿ ತೀರ್ಥಹಳ್ಳಿ ಜನತೆ ಆಗಿರ್ಬೋದು, ಇಲ್ಲಿನ ಸುತ್ತಮುತ್ತಲಿನ ಜನತೆಗೆ ಏನ್ ಹೇಳಕ್ ಬಯಸ್ತೀರಾ?
ನಾನು ನಮ್ಮ ಎಲ್ಲ ತಾಲೂಕಿನ ಜನತೆಗೆ ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲೆಯ ಜನತೆಗೆ ಏನು ಹೇಳಲು ಬಯಸ್ತೇನೆ ಅಂದರೆ, ಅರಿವು ಕ್ಲಿನಿಕ್ನಲ್ಲಿ ನಾವು ಪೀಡಿಯಾಟ್ರಿಕ್ ಸ್ಪೆಷಾಲಿಟಿ ಹಾಗೂ ಎಲರ್ಜಿ ಮತ್ತು ಆಸ್ತಮಾ ಮತ್ತು ನಿದ್ರೆ ಸಮಸ್ಯೆಗಳ ಕುರಿತು ಸಾಕಷ್ಟು ನಿಮಗೆ ನಿಮ್ಮ ಆರೋಗ್ಯದಲ್ಲಿ ತೊಂದರೆ ಇದ್ದಲ್ಲಿ ಅಥವಾ ನಿಮಗೆ ಆ ಸಮಸ್ಯೆ ಗೊತ್ತಾಗದಿದ್ದಲ್ಲಿ ನಿಮಗೆ ಅದನ್ನು ಅರಿವು ಮೂಡಿಸಿ ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ಆರೋಗ್ಯ ಸಿಗಲಿ ಅಂತ ಹೇಳಿ ನಾವೆಲ್ಲರೂ ಕೈ ಜೋಡಿಸಿ ಈ ಒಂದು ಕ್ಲಿನಿಕನ್ನು ಲೋಕಾರ್ಪಣೆ ಮಾಡಿಬಿಟ್ಟು ನಿಮಗೆಲ್ಲರಿಗೂ ಒಂದು ಒಳ್ಳೆಯ ರೀತಿಯಲ್ಲಿ ಸರ್ವಿಸ್ ಕೊಡಬೇಕು ಅಂತ ಹೇಳಿ ನಾನು ಈ ಮೂಲಕ ತಿಳಿಸಲು ಬಯಸ್ತೇನೆ.
ಅಭಿಜಿತ್ ಅವರೇ, ಪ್ರಮುಖವಾಗಿ ಈಗ ಏನು ನಿಮ್ಮ ಒಂದು ವೃತ್ತಿ ಜೀವನ ಆಗಿರ್ಬೋದು, ನಿಮ್ಮ ಒಂದು ಶೈಕ್ಷಣಿಕ ಜೀವನ, ಬಾಲ್ಯ ಜೀವನ, ನೀವು ಬೆಳೆದು ಬಂದ ಹಾದಿ, BGS ನಲ್ಲಿ ನೀವು ವೈದ್ಯರಾಗಿ ಸೇವೆ ಸಲ್ಲಿಸಿರುವಂತಹ ವಿಚಾರ, ನಂತರ ಭಾರತೀಯ ಸೇನೆಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ ವಿಚಾರ, ಅಲ್ಲಿ ಕೆಲಸವನ್ನ ಬಿಟ್ಟು ಪುನಃ BGS ಹಾಗೂ BBMP ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿರುವಂತದ್ದು, ನಂತರ ಈಗ ನಿಮ್ಮದೇ ಆದ ಸ್ವಂತವಾದ ಅರಿವು ಕ್ಲಿನಿಕ್ ಅನ್ನ ಪ್ರಾರಂಭ ಮಾಡಿರುವಂತದ್ದು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು. ಜೈ ಹಿಂದ್.
ಅಭಿಜಿತ್ ಅವರೇ, ಈಗ ಏನು ನೀವು MBBS ಮುಗಿದ ತಕ್ಷಣ BGS ಅಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸ್ತೀರಾ, ನಂತರ ಭಾರತೀಯ ಸೇನೆಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತೀರಾ, ಪುನಃ BGSಗೆ ಬಂದು ವೈದ್ಯಾಧಿಕಾರಿ ಆಗ್ತೀರಾ, ನಂತರ ಏನು BBMPಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಿರುವಂಥದ್ದು, ಈಗ ಪುನಃ ನಿಮ್ಮದೇ ಆದ ಒಂದು ಸ್ವಂತವಾದ ಕ್ಲಿನಿಕ್ನ ಪ್ರಾರಂಭ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ನಿಮ್ಮ ವೈದ್ಯಕೀಯ ಜೀವನದ ವೃತ್ತಿಯನ್ನು ಮೆಲುಕು ಹಾಕಿದರೆ ಕೊನೆಯದಾಗಿ ಹೇಗೆ ಹೇಳಕ್ ಬಯಸ್ತೀರಾ?
ನೋಡಿ, ವೈದ್ಯರಾಗೋದು ವೈದ್ಯ ನಾರಾಯಣ ಹರಿ ಅಂತ ಎಲ್ಲರೂ ನಾವು ಹೇಳ್ತೀವಿ. ಸೊ ವೈದ್ಯಕೀಯ ಜೀವನದಲ್ಲಿ ಬರೋದೇ ಒಂದು ದೊಡ್ಡ ಚಾಲೆಂಜ್ ಎಲ್ಲರಿಗೂ. ಅದು ಹಳ್ಳಿಯವರು ಇರ್ಬೋದು, ಪೇಟೆಯವರು ಇರ್ಬೋದು, ಅಥವಾ ಫಾರಿನ್ NRI students ಇರ್ಬೋದು. ಬಟ್ ಬಂದ ಮೇಲೆ ನಮ್ಮ ಟ್ರೈನಿಂಗ್ ಸಾಕಷ್ಟು ಕಠಿಣವಾಗಿರುತ್ತೆ ಮತ್ತು ಸಾಕಷ್ಟು ಶಿಸ್ತುಬದ್ಧಿನಲ್ಲಿ ನಡೆಯುತ್ತೆ. ಯಾವುದೇ ಸಂಸ್ಥೆನಲ್ಲಾದರೂ ಅದು ಬರುತ್ತೆ. ಅದು ಯಾರೇ ಡಾಕ್ಟರ್ ಟ್ರೈನಿಂಗ್ ಹೋಗ್ತಾರೆ, ನರ್ಸಿಂಗ್ ಟ್ರೈನಿಂಗ್ ಹೋಗ್ತಾರೆ. ಸೊ ನಾವು ಕೂಡ ಅದೇ ರೀತಿಯಲ್ಲಿ ಮಾಡಿದ್ದೇವೆ. ಅದರಲ್ಲೂ ಮಿಲಿಟರಿ ಸೇರಿದ ಮೇಲೆ ನನಗೆ ಸಾಕಷ್ಟು ನನ್ನ ಜೀವನ ಶೈಲಿಯಲ್ಲಿ ಬದಲಾವಣೆಗಳು ಬಂತು, ಸಾಕಷ್ಟು ಧೈರ್ಯ ಬಂತು. ಆಮೇಲೆ ಸಾಕಷ್ಟು ಒಂದು ಸಿಸ್ಟಮ್ಯಾಟಿಕ್ ಅಪ್ರೋಚ್ ಕೆಲಸಕ್ಕೆ, SOP ಏನು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳ್ತೀವಿ, ಆ ಮೂಲಕ ನನ್ನ ಜೀವನದಲ್ಲಿ ಸಾಕಷ್ಟು ನಾನು ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೇನೆ. ಆಮೇಲೆ MD ಮಾಡಿಬಿಟ್ಟು ನಮ್ಮ ಬೇರೆ ಕೋರ್ಸ್ಗಳನ್ನೆಲ್ಲ ಮಾಡಿದ ಮೇಲೆ ಇನ್ನಷ್ಟು ನಮ್ಮಲ್ಲಿ ಕಾನ್ಫಿಡೆನ್ಸ್ ಬಂದಿದೆ. ನಮ್ಮಲ್ಲಿ ಒಂದು ಜನಗಳಿಗೆ ಸೇವೆ ಮಾಡಬೇಕು ಅಂತ ಒಂದು ಇಚ್ಛೆ ಯಾವಾಗಲೂ ಇತ್ತು, ಅದು ಮುಂದುವರಿಯುತ್ತೆ. ಮತ್ತು ವೈದ್ಯಕೀಯ ಜೀವನದಲ್ಲಿ ಸಾಕಷ್ಟು ನಮಗೆ ಸಂತೋಷವಾಗಿದೆ. ಜನಗಳ ಮುಖದಲ್ಲಿ ನಾವು ಒಂದು ನಗು ಕಂಡಾಗ ನಿಜವಾಗ್ಲೂ ಅದು ನಮಗೂ ಸಂತೋಷ ತರುತ್ತೆ, ಅವರ ಮನೆಯವರಿಗೆ ಸಂತೋಷ ಬರುತ್ತೆ. ಮತ್ತು ನಮ್ಮನ್ನು ಎಲ್ಲ ಕಡೆ ಗುರುತಿಸ್ತಾರೆ ಅವರು, ವೈದ್ಯರನ್ನು ಯಾರೇ ಆಗಲಿ, ವೈದ್ಯರು ಮತ್ತು ವೈದ್ಯ ಸಿಬ್ಬಂದಿಗಳನ್ನು ಜನರು ಯಾರ್ಯಾರು ನಮ್ಮಲ್ಲಿ ಸೇವೆ ಪಡೆದಿರ್ತಾರೆ, ಯಾವುದೇ ಹಾಸ್ಪಿಟ್ಲ್ ಇರ್ಬೋದು ಅದು, ಅದರಲ್ಲಿ ಜನರು ನಮ್ಮನ್ನು ನಿಜವಾಗ್ಲೂ ಖುಷಿ ಖುಷಿಯಿಂದ ನಮ್ಮನ್ನು ಬರಮಾಡಿಕೊಂಡು ನಮ್ಮನ್ನು ಗುರುತಿಸ್ತಾರೆ. ಸೊ ವೈದ್ಯಕೀಯ ಜೀವನದಲ್ಲಿ ಸಾಕಷ್ಟು ಕಷ್ಟ ಇರುತ್ತೆ, ಆದರೆ ಈ ಜೀವನವನ್ನು ನೀವು ನಿಜವಾಗ್ಲೂ ಸಂತೋಷದಿಂದ ಮಾಡಿದರೆ ಮತ್ತು ನಿಷ್ಠೆಯಿಂದ ಮಾಡಿದರೆ ಮತ್ತು ನಿಮ್ಮ ಒಂದು direction and your goal, if it is right, I think it is the best profession.
Correct.
Really best profession. There is no doubt. Tough but best.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಭಾರತೀಯ ಸೇನೆಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ಏನು ಬೆಂಗಳೂರಿನ BBMP ಹಾಗೂ BGS ಆಸ್ಪತ್ರೆಯಲ್ಲಿ ಕೂಡ ವೈದ್ಯರಾಗಿ ಸೇವೆ ಸಲ್ಲಿಸಿ ಈಗ ತೀರ್ಥಹಳ್ಳಿಯಲ್ಲಿ ತಮ್ಮದೇ ಸ್ವಂತವಾದ ಅರಿವು ಕ್ಲಿನಿಕ್ ಅನ್ನ ಪ್ರಾರಂಭ ಮಾಡಿರುವ ಶ್ರೀಯುತ ಮೇಜರ್ ಡಾಕ್ಟರ್ ಅಭಿಜಿತ್ YV ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.